ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಬಹಳಷ್ಟು ಜೋರಾಗಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯಾರ್ಭಟ ಮುಂದುವರೆದಿರುವಂಥದ್ದು. ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ, ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆಯಾರ್ಭಟ, ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದ್ದಾವೆ ನದಿಗಳು. ಘಟಪ್ರಭಾ ನದಿ ಅಬ್ಬರ ಜಲಪಾತಕ್ಕೆ ಜೀವಕಳೆ ಬಂದಿದೆ. ಭಾರತದ ನಯಾಗರ ಜಲಪಾತ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ಗೋಕಾಕ್ ಫಾಲ್ಸ್ ವೈಭವಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿರುವಂತಹ ಜಲಪಾತ ಗೋಕಾಕ್ ಫಾಲ್ಸ್ ಭಾರತದ ನಯಾಗರ ಅಂತ ಹೇಳಲಾಗತ್ತೆ. ಗೋಕಾಕ್ನಲ್ಲಿರುವಂತಹ ಗೋಕಾಕ್ ಫಾಲ್ಸ್ ನಿರಂತರವಾದಂತಹ ಮಳೆ ಹಿನ್ನೆಲೆ ಅತ್ಯದ್ಭುತವಾಗಿ ಮೈದುಂಬಿ ಹರಿತಾ ಇದೆ. ಜಲಪಾತಕ್ಕೆ ಜೀವಕಳೆ ಬಂದಿರುವಂಥದ್ದು. ಘಟಪ್ರಭಾ ನದಿ ಮೈದುಂಬಿ ಹರಿತಾ ಇರುವಂಥದ್ದು. ಗೋಕಾಕ್ ಫಾಲ್ಸ್ ಬಹಳ ಕಣ್ಣಿಗೆ ಹಬ್ಬದ ರೀತಿ ರಮಣೀಯವಾಗಿ ಕಾಣಿಸ್ಕೊಳ್ತಾ ಇರುವಂತಹ ದೃಶ್ಯ. ಪ್ರವಾಸಿಗರು ಫಿದಾ ಆಗಿದ್ದಾರೆ ಗೋಕಾಕ್ ಫಾಲ್ಸ್ನ ಈ ಒಂದು ದೃಶ್ಯವನ್ನು. ಬೆಳಗಾವಿ ಜಿಲ್ಲೆ ಗೋಕಾಕ್ನಲ್ಲಿರುವಂತಹ ಗೋಕಾಕ್ ಫಾಲ್ಸ್ ಭಾರತದ ನಯಾಗರ ಅಂತಲೇ ಪ್ರಖ್ಯಾತಿ ಪಡೆದಿರುವಂತಹ ಜಲಪಾತ ಜೀವಕಳೆ ತುಂಬಿರುವ. ಪಶ್ಚಿಮ ಘಟ್ಟಗಳಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರೆದಿರುವಂಥದ್ದು. ಕೃಷ್ಣಾ ನದಿಗೆ ನಿರಂತರ ಪ್ರಮ ಅತಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಕೃಷ್ಣಾ ನದಿಗೆ ಹರಿದು ಬಂದ ಅಪಾರ ಪ್ರಮಾಣದ ನೀರು. ಬಾಗಲಕೋಟೆಯ ಜಮಖಂಡಿಯಲ್ಲಿ ಹರಿತಾ ಇರುವಂತಹ ಕೃಷ್ಣಾ ನದಿ, ಜಮಖಂಡಿಯ ಶ್ರಮಬಿಂದು ಸಾಗರ ಭಾಗಶಃ ಮುಳುಗಡೆ ಆಗಿದೆ. ಜಮಖಂಡಿ ತಾಲೂಕಿನ ಜನರಲ್ಲಿ ಪ್ರವಾಹದ ಭೀತಿ ಎದುರಾಗ್ತಾ ಇದೆ. ಮುನ್ನೆಚ್ಚರಿಕೆ ಕ್ರಮ ವಹಿಸುವಂತೆ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ವೆಸ್ಟರ್ನ್ ಘಾಟ್ಸ್ ಕಡೆ ಮಳೆ ನಿರಂತರವಾಗಿ ಬರ್ತಾ ಇರುವಂತಹ ಹಿನ್ನೆಲೆ ಕೃಷ್ಣಾ ನದಿಗೂ ಕೂಡ ಅತಿ ಪ್ರಮಾಣದ ಹೆಚ್ಚಿನ ನೀರು ಹರಿದು ಬರ್ತಾ ಇದೆ. ಜಮಖಂಡಿ, ಬಾಗಲಕೋಟೆಯ ಜಮಖಂಡಿಯ ದೃಶ್ಯ ತಾವು ನೋಡ್ತಾ ಇರುವಂಥದ್ದು. ಹೆಚ್ಚಿನ ಪ್ರಮಾಣದ ನೀರು ಹರಿದು ಬರ್ತಾ ಇದೆ ಕೃಷ್ಣಾ ನದಿಗೆ. ಬಾಗಲಕೋಟೆ ಜಮಖಂಡಿಯಲ್ಲಿ ಹರಿಯುವಂತಹ ಕೃಷ್ಣಾ ನದಿ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂಥದ್ದು. ಶ್ರಮಬಿಂದು ಸಾಗರ ಅನ್ನುವಂಥ ಒಂದು ಜಾಗ ಭಾಗಶಃ ಮುಳುಗಡೆ ಆಗಿದೆ ಜಮಖಂಡಿಯಲ್ಲಿ. ಆದ್ದರಿಂದ ಪ್ರವಾಹದ ಭೀತಿ ಎದುರಾಗ್ತಾ ಇರುವಂಥದ್ದು. ನದಿ ನದಿ ತೀರದ ಜನಗೆ ಜನರಿಗೆ ಅಲ್ಲಿನ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ ಮುನ್ನೆಚ್ಚರಿಕೆಯ ಕ್ರಮವನ್ನು ವಹಿಸುವಂತೆ. ನಿರಂತರವಾದಂಥ ಮಳೆ ಹಿನ್ನೆಲೆ ಅತಿ ಪ್ರಮಾಣದ ನೀರು ಹರಿದು ಬರ್ತಾ ಇರುವಂಥದ್ದು, ಪ್ರವಾಹದ ಪರಿಸ್ಥಿತಿ ಎದುರಾಗಿರುವಂಥದ್ದು ಕೃಷ್ಣಾ ನದಿಯಲ್ಲಿ.